ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಿ ಅಪ್ಪ? ಆರಾಮದಿರೇನೋ? ನಾವು ಆರಾಮದೀವಿ. ಬಟ್ ಥಂಡಿ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಊರಿಂದ ಬಂದು ಒಂದು ನಾಲ್ಕೈದು ದಿನ ಆದ್ಮ್ಯಾಗಿನ ವ್ಲಾಗ್ ನೋಡಿರಿ ಫ್ರೆಂಡ್ಸ. ಇದು ಆಲ್ರೆಡಿ ನಾನು ಬೆಳಗ್ಗೆ ವೀಡಿಯೋನ ಶೇರ್ ಮಾಡಿರ್ತೀನಿ, ಬಟ್ ನನಗೆ ಮಂಗಳವಾರ ವೀಡಿಯೋನ ಶೇರ್ ಮಾಡೋದಕ್ಕೆ ಆಗಲಿಲ್ಲ ರೀ ಫ್ರೆಂಡ್ಸ. ಒಂದು ಫಂಕ್ಷನ್ಗೆ ಹೋಗಿದ್ದೀವಿ ರೀ, ಯಾವ್ದು ಅಂತೇಳಿ ಬ್ಲಾಗ್ನ್ಯಾಗ ಬರ್ತಾ. ಪುಣೆಗೆ ಹೋಗ್ಬೇಕಾಗಿತ್ತು ರೀ, ಗಾಡಿ ಮಾಡಿದ್ವಿ ಫ್ರೆಂಡ್ಸ್ ನಾವೆಲ್ಲ ಸೇರಿಕೊಂಡು. ಒಬ್ಬೊಬ್ರಿಗೆ ಎಷ್ಟು ಬೀಳ್ತದದು ಅಷ್ಟು ರೊಕ್ಕ ಕೊಟ್ಟು. ಬಟ್ ನನಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು, ನನ್ನ ಬದಲಿ ಯಜಮಾನ್ರು ಹೊಂಟಿದ್ದಾರೆ. ನಮ್ಮ ಕವಿತಾ ಮಮ್ಮಿಯವರು ಕೂಡ ಬರೋರಿದ್ದರು, ಅವ್ರ ಬದಲಿಗೆ ನಮ್ಮ ಮಾವರು ಕೂಡ ಹೊರಟಿದ್ದಾರೆ. ನಮ್ಮೆಲ್ಲ ಫ್ಯಾಮಿಲಿ ಎಲ್ಲ ಸೇರಿ ನಮ್ಮ ಯಜಮಾನ್ರು ಸೋದರತ್ತೆ ಮಗ ಆಗ್ಬೇಕ್ರಿ, ಅವ್ರ ಮದ್ವೆಗೆ ಹೊಂಟಿದ್ದಾರೆ ನೋಡಿರಿ. ನಸುಕಿನ ಜ ಜಾವ ನಾಲ್ಕೂವರೆ ಪೌಣೆ ಐದು ಗಂಟೆ ಆಗಕ್ಕೆ ಬಂದೈತ್ರಿ. ಪುಣೆಗೆ ಹೋಗೋರದಾರ. ನನಗಂತೂ ಹೆಲ್ತ್ ಅಂತೂ ಫುಲ್ ಅಪ್ಸೆಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನನಗೆ ಹೋಗೋದಕ್ಕಾಗಲಿಲ್ಲ. ಬಟ್ ಯಜಮಾನ್ರು ಎಲ್ಲ ಫ್ಯಾಮಿಲಿ ಸೇರಿ ಹೊರಟಿದ್ದಾರೆ ನೋಡಿರಿ ಫ್ರೆಂಡ್ಸ. ಬರ್ರಿ ನಸ್ಕಿನ ಜಾವದ ಅವರು ಕೂಡ ಊರಿಗೆ ಹೋದರು. ಇದಿಷ್ಟೇ ತೊಗೊಂಡಿದ್ರಿ. ಮತ್ತು ಒಳ್ಳೆ ನೆಕ್ಸ್ಟ್ ಡೇನ ಶುರು ಮಾಡಿದೆ ಲಾಗು.
ಫ್ರೆಂಡ್ಸ,
ये बाद में हे करा दे।
ಕ್ಯಾಮ್ರಾ ಆನ್ ಮಾಡಿ ಈ ಥರ ವಿಡಿಯೋ ಮಾಡಿ ಭಾಳ ದಿನನೇ ಆಗೈತೆ ನೋಡ್ರಿ. ಟ್ರೈ ಪಡೆಯೋದು ಹಾಕಿ ಊರ ಕಡೆದೆಲ್ಲ ಹೋಗಿದ್ದೆ, ಬರೀ ಕೈಲೇ ಯಾರ ಕಡೆಯಿಂದ ಹೆಲ್ಪ್ ತೊಗೊಂಡು ವಿಡಿಯೋ ಶೂಟಿಂಗ್ ಮಾಡ್ತಿದ್ದೆ. ಸೊ ಬಂದಾದ್ಮ್ಯಾಗೂ ಇಷ್ಟಕ್ಕೊಂದು ಊರನ್ ವಿಡಿಯೋ ಇದು ನೋಡ್ರಿ, ಅವನ್ನ ಎಡಿಟಿಂಗ್ ಮಾಡಿ ಶೇರ್ ಮಾಡಿದೆ. ಹಾಗಾಗಿ ಭಾಳ ದಿನ ಆದ್ಮ್ಯಾಗ ಕ್ಯಾಮ್ರಾ ಫೇಸ್ ಮಾಡತ್ತೀನಿ ಅಂತಲೇ ಹೇಳ್ಬೋದು. ಅಷ್ಟಷ್ಟೇ ಅಷ್ಟಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ಸ್ ತಗೊಂಡು ಅದನ್ನ ಮತ್ತೆ ನಾ ಶೇರ್ ಮಾಡಿ ಹಾಕಿದ್ದೆ ರೀ. ನೆಗಡಿ, ಕೆಮ್ಮ, ಥಂಡಿ ಉರಿ ಜೊತೆಗೆ ಮೇನ್ದು ಪ್ರಾಬ್ಲಮ್ ಅಂತಂದ್ರೆ ನೀನೇ ಹಾಸ್ಪಿಟಲ್ಗೆ ಹೋಗಿದ್ದೀನಿ ರೀ ಸಾಯಂಕಾಲ. ಯಜಮಾನ್ರು ಫಂಕ್ಷನ್ಗೆ ಹೋದರು. ಫಂಕ್ಷನ್ಗೆ ಹೋದಾದ್ಮ್ಯಾಗ ಮತ್ತು ಸಾಯಂಕಾಲ ಶುಭಮ್ ಫೋನ್ ಮಾಡಿದ್ರು ಮೈದ್ನಾಗ, ಮತ್ತು ಹಾಸ್ಪಿಟಲ್ಗೆ ಹೋಗಿ ಬರ್ರಿ ಅಂತ. ನನಗೆ ಕೆಮ್ಮು ಜಾಸ್ತಿನೇ ಆಗೈತೆ ನಂಗೆ. ಡೈಲಿ ಅಷ್ಟೊಂದೇನು ಕೆಮ್ಮಿನ ತ್ರಾಸ ಆಗಲ್ಲ ರೀ. ಯಾವಾಗ ಎಲ್ಲ ಸ್ವಲ್ಪ ಕೆಲಸ ಎಲ್ಲ ಮಾಡಿ ನೀವ ಅಂತ ಊಟ ಗೀಟ ಮಾಡಿ ಮಲ್ಕೋತೀವಲ್ಲ, ಕೆಮ್ಮು ಅವಾಗೇ ಜಾಸ್ತಿ ಆಗುತ್ತೆ. ಕೆಮ್ಮು ಅಂತಲ್ಲ, ಯಾವುದೇ ಒಂದು ಪೇನ್ ಇದ್ರೂ ಅವಾಗ ಭಾಳ ಅಂತ ಅನ್ಸ್ತದೆ. ಯಾಕಂದ್ರೆ ಅವಾಗ ಕೆಲಸ ಎಲ್ಲ ಇರಲ್ಲ, ಶಾಂತವಾಗಿ ಮಕ್ಕೊಂಡಿರ್ತೀವಿ, ಅದ್ರ ಕಡೆ ಹೆಚ್ಚು ಲಕ್ಷ್ಯ ಹೋಗುತ್ತಲ್ಲ, ಅದಕ್ಕೆ ಆ ಥರ ಆಗುತ್ತೆ ಅನ್ನೋ ಗೊತ್ತಿಲ್ಲ. ನಿಮಗೂ ಅದ್ರ ಅನುಭವ ಆಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಕೆಮ್ಮು ಭಾಳ ಆಗಿತ್ತು. ಮತ್ತು ಹಂಗಾಗಿ ನನ್ಗೆ ಇನ್ನೊಂದು ಹೆಣ್ಮಕ್ಳಿಗೆ ಈ ಥರದ್ದು ಪ್ರಾಬ್ಲಮ್ ಒಬ್ರಿಗಿರುತ್ತೆ ಒಬ್ರಿಗಿರಲ್ಲ. ಮತ್ತು ಈ ಥರ ಶೇರ್ ಮಾಡ್ಕೊಳತ್ತೇನಂತ ಏನೋ ಅನ್ಕೊಳ್ಬೇಡ್ರಿ. ವೈಟ್ ಡಿಸ್ಚಾರ್ಜ್ ಏನಂತಾರೆ ನೋಡ್ರಿ ಹೆಣ್ಮಕ್ಳಿಗೆ, ಬಿಳಿ ಮುಟ್ಟು, ಆ ಥರ ಜಾಸ್ತಿ ತೊಂದರೆ ಆಗಾಕತ್ತೈತಿ ನನಗೆ. ಎಲ್ಲನೂ ಆಗುತ್ತಂತೇಳಿ ಮತ್ತು ಅವ್ರ ಯಜಮಾನ್ರು ಶುಭಮ್ಮು ಫೋನ್ ಮಾಡಿದ್ರು, ವೈನಿಗೆ ಹೋಗಿ ಕರ್ಕೊಂಡು ತೊಗೊಂಬರಪ್ಪ ದವಾಖಾನಿಗೆ ಹೋಗತ್ತೇಳಿ. ಮತ್ತು ಹೋಗಿ ಬಂದ್ವಿ. ಅಲ್ಲೇ ಸ್ಕ್ಯಾನ್ ಮಾಡಿದ್ರು.
ನಾನು ಡಾಕ್ಟರ್ ಸಾವಲಿ ಕುಲಕರ್ಣಿ ಮೇಡಮ್ ಅವ್ರ ಹತ್ರ ತೋರಿಸ್ಕೊತೀನಲ್ಲ, ಮತ್ತು ಗರ್ಭಕೋಶದ ಮೇಲೆ ಹೆಚ್ಚಿನ ರೀತಿಯ ಒಂದು ಬಾವು ಐತೆ ಅಂತ ಇದ್ರು ಅವರು. ಹಾಗಾಗಿ ಮತ್ತು ಅದಕ್ಕೆ ಸ್ವಲ್ಪ ಎಲ್ಲ ಮೆಡಿಸನ್ ಅದೆಲ್ಲ ಕೊಟ್ಟಾರ್ರಿ. ಸ್ವಲ್ಪ ರೆಸ್ಟ್ ಮಾಡಂದಾರ ಆದಷ್ಟು. ನಾನಂತೂ ವೇಟ್ ಗೀಟ್ ಎಲ್ಲ ಸ್ವಲ್ಪ ಮೊದ್ಲಿನ್ಕಿನ್ನ ಕಡಿಮೆನೇ ಮಾಡೀನಿ ಎತ್ತದು. ಊರ ಕಡೆ ಹೋದ್ರು ನಮ್ಮ ನನಗೆ ಏನು ಕೆಲಸ ಹೆಚ್ಚಿಗಂದ್ರೆ ವೇಟ್ ಇರುವಂಥದ್ದು ಮಾಡಕ್ಕೆ ಹಚ್ಚಿಲ್ರಿ. ಸ್ವಲ್ಪ ಆ ಕಡೆ ಈ ಕಡೆ ಜರ್ನಿ ಮಾಡೀನಿ ಅಷ್ಟೇ, ಅದನ್ನು ಬಿಟ್ರೆ ಏನಿಲ್ಲ. ಅಷ್ಟು ಕೇರ್ ತೊಗೊಂಡ್ರು ಒಂದೊಂದು ಸರಿಗೆ ಅದು ಆಗಂಗೆ ಆತಿರ್ತೈತಿ, ನಮಗದು ಒಂಥರ ಇದಾಗುತ್ತೆ. ನೀವೇ ನೋಡಿದ್ರಿ ವೇಟನ್ನು ಎತ್ತಬಾರ್ದಂದು ಅವ್ವ ಬಿಜಾಪುರ ತನಕ ಬಂದು ಬ್ಯಾಗ್ ಅದೆಲ್ಲ ಕೊಟ್ಟು ನಂಗೆ ಈ ಕಡೆ ಕಳ್ಸಿದ್ರು. ಸೊ ಸ್ವಲ್ಪ ರೆಸ್ಟ್ ಅದು ಮಾಡಂದಾರ, ಮೆಡಿಸನ್ ಎಲ್ಲನೂ ಕೂಡ ಅದಾವ್ರಿ. ಇವಾಗ ಬೆಳಗ್ಗೆ ಎದ್ವಿ, ಯಜಮಾನ್ರು ಹನ್ನೊಂದು ಗಂಟೆ ಆಗಿತ್ತು. ಅವರು ಮಾಮೂಲಿ ಬರೋ ಟೈಮಿಗೆ ಬಂದಾರ ಬಿಡ್ರಿ.
नऊशे एक.
ಹಾಂ, ಊರಾಗಿದ್ರೆ ಅಷ್ಟಕ್ಕೆ ಬರ್ತಾರೆ ಅವರು.
नऊशे एकला एवढं एवढं नऊशे एकला
ಫಂಕ್ಷನ್ನಿಂದ ಅಷ್ಟಕ್ಕೆ ಬಂದರು. ಒಂಚೂರು ಅನ್ನ ಮತ್ತು ಕೆಂಪು ಚಟ್ನಿ ಮಾಡಿದ್ದೆ ರೀ. ಅನ್ನ ಕೆಂಪು ಚಟ್ನಿ ಊಟ ಮಾಡಿ ಮಲ್ಕೊಂಡ್ವಿ. ನಾನು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡೆ. ಈಗ ಬೆಳಗ್ಗೆ ಎದ್ದು ಗ್ಯಾಸ್ ಕಟ್ಟೆಲ್ಲ ಒರೆಸ್ಕೊಂಡಿನಿ.
ए पिल्लू, इकडं बा.
ಇವತ್ತು ಸಂಡೇ ಐತಿ, ಸೂಟಿ. ಸೊ ಯಜಮಾನ್ರು ಇದ್ದಾರೆ, ನಾಷ್ಟ ಒಲ್ಲೆ ಅಂದ್ರೆ ಅವರು.
पिल्लू,
ಹಂಗಾಗಿ ಏನು ಮಾಡಿದೆ ಅಂದ್ರೆ, ಈಗ ಅವರು ಹಾಲು ತರಕ್ಕೆ ಹೋಗಿದ್ರು ಬಿಡ್ತಾರೆ.
ए पिल्लू, बात
ನೀನು ಹಾಲ ತರಿಸಿಲ್ರಿ ನೀನು ಇಷ್ಟೊತ್ತಿಗೆ ಫುಲ್ ವಾಮಿಟ್ ಆದಂಗೆ ಅನ್ಸಕತ್ತಿತ್ತು. ನಾಲ್ಕು ಗಂಟೆಗೆ ಎದ್ದಿದ್ದೆ ನಾನು. ವಾಮಿಟ್ ಆದಂಗಾಗಿ ಹೈರಾಣ ಆಗ್ಬಿಟ್ಟೈತ್ರಿ. ಏನೂ ಒಲ್ಲೆ ಅನ್ಸತ್ತಿತ್ತು. ನೀರು ಕುಡಿದ್ರು ನನಗೆ ದಕ್ಕಲಾಗಿದ್ದು ಆ ಥರ ವಾಮಿಟ್ ಆದಂಗೆ ಅಂತ ಅನ್ಸಕತ್ತಿತ್ತು. ಆಯಿತು ಕೂಡ. ಸೊ ಇವತ್ತು ಚಹಾ ಕುಡಿಬೇಕಂತ ಮನ್ಸಾಗೈತ್ರಿ. ನಿನ್ನ ಚಹಾದ ಏನೂ ಕುಡ್ದಿಲ್ಲ. ಈಗ ಏನೈತಿ, ಡಿಕಾ ಕುದ್ದದ, ಡಿಕಾಸಿ ಕುದ್ದದ, ಹಾಲು ಹಾಕ್ಬಿಡ್ತೀನಿ ಸದ್ಯಕ್ಕೆ. ಸಕ್ಕರೆ ಚಹಾ ಪುಡಿ ಅಲ್ಲ ಹಾಕೀನಿ ರೀ. ಸ್ವಲ್ಪ ತಲೆನೋವು ಐತಿ, ಒಂದು ಸ್ವಲ್ಪ ನೆಗಡಿ ನೆಗಡಿ ಐತಲ್ಲ, ಅಲ್ಲ ಹಾಕಿದ್ರೆ ಸ್ವಲ್ಪ ಚೆಂದಾಗಿ ಆರಾಮ್ ಅಂತ ಅನಿಸ್ತದ. ಗಂಟ್ಲಿಗೆ ಹಿತ
कोण आहे तू?
ಗಂಟ್ಲಿಗೆ ಹಿತ ಅನ್ಸುತ್ತಂತೇಳಿ ಅಲ್ಲ ಹಾಕಿ ನೋಡ್ರಿ.
पिल्लू, तो बाळ तुमचा दहा वेळा सांगायला लागलो.
ಎಲ್ಲ ಬಾಂಡೆಗಳೆಲ್ಲ ಕೆಳಗಡೆ ಇಟ್ಕೊಂಡಿರ್ತೀನಿ.
हो, खाते कोण हो.
ಸ್ನೇಹ ಕಸದ ಗಾಡಿ ಇಲ್ಲೇ ಬಂತ ನೋಡು.
ಹಿಂದದ ಹಿಂದದ ಬಹುತೇಕ.
ಎಕಡೆ ಬರ್ತೋ ಅವಾಜ ಗೊತ್ತಾಗಲ್ಲ ಹಿಂದ ಮುಂದೆ.
ನೋವಾ
मम्मी मला बी जातो बघ.
ಹಾಲು ತಿಕ್ಕೋಗ್ ಮೊದಲ
ಬ್ಯಾಗ್
ಎದ್ದಾರ. ಈಗ ಸಂಡೇ ಐತಂತೆ ಆರಾಮ್ ಶಿರಿ ಎಬ್ಸಿನಿ.
ಹಾಂ,
ಇಲ್ಲಿದ್ದು ಬಂದಾರ. ಗ್ಯಾಸ್ ಕಟ್ಟೆದ್ನೆಲ್ಲ ಅವಾಗಲೇ ಒರೆಸ್ಕೊಂಡಿನಿ. ನೀರು ಕಸ್ಕೊಟ್ಟೆ ಯಜಮಾನ್ರಿಗೆ, ಅವ್ರದ್ದು ಜಳಕ ಆಗೈತಿ. ಈಗ ಎಲ್ಲರೂ ಚಹಾ ಕುಡಿತೀವಿ ನೋಡ್ರಿ.
ಎಲ್ಲ ಬಿಸ್ಕುಟ್ कुठलं करते ते ಇದು ನೋಡ್ತಿಲ್ಲ.
ವಿಡಿಯೋನ ಕೊನೆವರೆಗೂ ನೋಡಿ, ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
कुठे ते पाहिजे.
ಫ್ರೆಂಡ್ಸ, ನಮ್ಮ ಶ್ರೀ ವಿ ಪಿ sister ಅವರು ನನಗೆ ಅಮೆಜಾನ್ದೊಳಗೆ ಒಂದು ಸಾವಿರ ರೂಪಾಯಿದು ಕೂಪನ್ ಕಳಿಸಿದ್ರು ನೋಡ್ರಿ. ಅದ್ರೊಳಗೆ ನಾನು ಒಂದು ಕಿಚನ್ ರ್ಯಾಕನ್ನು ತೊಗೊಂಡಿದ್ದೆ ಸಣ್ಣ ಸೈಜಿಂದು. ನೀವು ನೋಡಿರಿ, ನಾನು ಅದನ್ನು ಅನ್ಬಾಕ್ಸ್ ಮಾಡಿದ್ದೆ. ಇವಾಗ ಏನೈತಿ, ಇದು ಬಂದು ಆಲ್ರೆಡಿ ಈಗ ಎರಡು ದಿನನೂ ಕೂಡ ಆಯ್ತು. ಇದು ಏನಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಭಾಳ ಅಂದ್ರೆ ಯೂಸ್ಫುಲ್ ಆಗ್ತದೆ ನೋಡ್ರಿ ನಮ್ಮಂಥ ಅಂದ್ರೆ ಎಲ್ಲರಿಗೇನೆ ಯೂಸ್ಫುಲ್ ಆಗ್ತದೆ ಇದು. ಅದ್ರೊಳಗೆ ಬ್ಯಾಚುಲರ್ಸ್ ಅಂತೂ ಭಾಳನೇ ಒಂದು ಬೆಸ್ಟ್ ಅಂತ ಹೇಳ್ತೀನಿ. ಅದ್ರಾಗ ಜಾಸ್ತಿ ನಮ್ಮನೆ ಜಾಗ ಇಲ್ಲ ಮತ್ತು ಈ ಥರ ಎಲ್ಲ ಸ್ಪೇಸಸ್ ಕಡಿಮೆ ಇದ್ದವರಿಗೆ ಇದನ್ನ ಬಹಳ ಯೂಸ್ ಮಾಡ್ಕೋಬಹುದು ನೋಡ್ರಿ. ಏನಂತ ಕೇಸಿ ಹೇಳ್ತೀನಿ. ಆಲ್ರೆಡಿ ಇದು ಬಾಕ್ಸ್ ಮ್ಯಾಗ ನಿಮ್ಗೆ ಕಾಣಿಸ್ತಿರ್ಬೋದು. ಇದು
हे इथं दिलं ग्रेट.
ವಾರ್ಡ್ರೋಬ್ ಕ್ಲೋತ್ ಆರ್ಗನ್ನೇ ಆರ್ಗನೈಸರ್ ಅಂದ್ರೆ ಅರ್ಬಿ ಆರ್ಗನೈಸ್ ಮಾಡಿಡುವಂಥ ಸ್ಟೋರೇಜ್ ಬಾಕ್ಸ್ ರೀ ಫ್ರೆಂಡ್ಸ್ ಇವು. ಇದು ಸೆಟ್ ಆಫ್ ಫೋರ್ ಪೀಸ್ ಇದು ರೀ. ನನ್ ನಾ ಹೇಳಿದ್ನಲ್ಲ ಮೊನ್ನೆ ಬಂದಾವ ಅಂತೇಳಿ, ಬಂದು ಗುಟ್ಟೆನೆ ಒಟ್ಟ ನನ್ನ ಮಕ್ಕಳಿಗೆ ಪುಸ್ತತಿಗೆ ಆಗ್ಲಿಲ್ಲ, ಅದನ್ನ ಅನ್ಬಾಕ್ಸ್ ಮಾಡಕ್ಕೂ ನನಗೆ ಆಗ್ಲಿಲ್ಲ. ಹಂಗೆ ಕ್ಯೂರಿಯಾಸಿಟಿ ಇತ್ತು ಹೆಂಗ್ ಬಂದಾವ ಏನ್ ಅನ್ನೋದು. ಅವರೇ ಎಲ್ಲ ಓಪನ್ ಮಾಡಿ ನೋಡಿದ್ರು. ನೋಡಿದ ತಕ್ಷಣನೇ ಅವ್ರದ್ದು ಯಾವ ಯಾವ್ದಕ್ಕೆ ಯೂಸ್ ಆಗುತ್ತೆ ಅಂತೇಳಿ ಗೊತ್ತು ನೋಡ್ರಿ. ಹಂಗಾಗಿ ಅದನ್ನ ಆಲ್ರೆಡಿ ಅವ್ರು ಯೂಸ್ ಮಾಡಿದಾರ. ಅದನ್ನ ಅವ್ರು ಹೆಂಗ್ ಯಾವ ಥರ ಯೂಸ್ ಮಾಡಿ ಇಟ್ಕೊಂಡಿದಾರ ಅಂತೇಳಿ ನಾನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ. ಹಂಗೇನೆ ಭಾಳ ಜನ ಕೇಳಕತ್ತಿದ್ರಿ ಹೋಮ್ ಟೂರ್ ಮಾಡ್ರಿ ಅಂತೇಳಿ. ಹೋಮ್ ಟೂರ್ ಮಾಡ್ಬೇಕಾ ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ಊರಿಗೆ ಹೋದ್ನೆ, ದೀಪಾವಳಿ ಹಬ್ಬ ದಸರಿ ಹಬ್ಬ ಇದ್ರೊಳಗೆಲ್ಲ ಬ್ಯುಸಿ ಇದ್ದೆ. ಬಟ್ ಸ್ವಲ್ಪ ಎಲ್ಲಾನು ನೀಟಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡು ಮಾಡ್ಬೇಕನ್ನೋದಿತ್ತು, ಹಾಗಾಗಿ ಲೇಟ್ ಆಯಿತು. ಇನ್ನೇನು ಭಾಳ ದಿನ ತಡ ಮಾಡಲ್ರಿ. ಇನ್ನೇನು ಬರುವಂಥ ಬ್ಲಾಗ್ಗಳೊಳಗೆ ನಾನು ಹೋಮ್ ಟೂರನ್ನು ಸಪ್ರೇಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ಹೋಮ್ ಟೂರ ನಮ್ಮದೊಂದು ಜೀವನದ ಒಂದು ದೊಡ್ಡ ಡ್ರೀಮ್ ರೀ. ಹಾಗಾಗಿ ಸ್ವಲ್ಪ ಸ್ಪೆಷಲ್ ಆಗಿ ತೋರಿಸಲ್ಲಿ ತೋರಿಸ್ಬಿಡೋದ ತೋರಿಸ್ ಈ ಥರ ಐತಿ.
बघ मम्मी, असं आहे.
ಇದ್ರೊಳಗ ಟ್ರಾನ್ಸ್ಪರೆಂಟ್ ಕೂಡ ಐತ್ರಿ, ಬಟ್ ನಾನು ಅದನ್ನ ತೊಗೊಳಕ್ ಹೋಗ್ಲಿಲ್ಲ. ಇಲ್ಲಿ ನೋಡ್ರಿ ಈ ಥರ ಖಾನೆ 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 ಅದಾವ್ರಿ ಫ್ರೆಂಡ್ಸ್. ಇದು ಬೇಕಾದ್ರೆ ನೀವು ಇದನ್ನ ಯೂಸ್ ಮಾಡಿ ಅರ್ಬೆಗಳು ಇಲ್ಲದೆ ಇದ್ದಾಗ ಈ ಥರ ನೀವು ಫೋಲ್ಡ್ ಮಾಡಿನೂ ಕೂಡ ಇಡ್ಬೋದು ನೋಡ್ರಿ. ಚೆನ್ನಾಗೈತಿ ಫ್ರೆಂಡ್ಸ್ ಇದು. ಈ ಥರ ಫೋಲ್ಡ್ ಮಾಡಿ ಇಡ್ಬೋದ್ರಿ. ಜಾಗ ಏನು ಜಾಸ್ತಿ ಇರ್ಸಂಗಿಲ್ಲ ಏನಿಲ್ಲ. ಮತ್ತು ನಿಮ್ಗೆ ಯಾವಾಗ ಯೂಸ್ ಮಾಡ್ಕೋಬೇಕು ನೋಡ್ರಿ, ಆವಾಗ ಏನೈತಿ ಇದನ್ನ ಈ ಥರ ನೋಡ್ರಿ. ಇದ್ರೊಳಗೆಲ್ಲ ನೀವು ಅರ್ಬಿಯನ್ನ ಸೆಪ್ರೇಟ್ ಸೆಪ್ರೇಟ್ ಮಾಡಿ ಇಟ್ಕೋಬಹುದು. ಮತ್ತು ಲಗುಟನ್ನು ಸಿಗ್ತಾವ್ರಿ ಫ್ರೆಂಡ್ಸ್ ಇವು. ಲಗುಟ್ ಸಿಗೋ ಸಿಗ್ತಾವು ಮತ್ತು ಒಂಥರ ನೀಟಾಗಿ ಅಂತ ಕಾಣಿಸ್ತೈತಿ. ಜಾಗ ಇಲ್ಲದೆ ಇದ್ರೂ ಇದ್ರೊಳಗನೆ ನೀಟಾಗಿ ಮಡಚಿಟ್ವಪ್ಪ ಅಂದ್ರೆ ಕಡಿಮೆ ಜಾಗದೊಳಗೂ ಭಾಳಷ್ಟು ಅರ್ಬಿನ ನಾವು ಇಟ್ಕೋಬಹುದು ನೋಡ್ರಿ ಫ್ರೆಂಡ್ಸ್. ಎಲ್ಲ ಸಪ್ರೇಟ್ ಖಾನೆ ಇರೋದ್ರಿಂದ ನಮಗಿದು ಭಾಳನೇ ಯೂಸ್ಫುಲ್ ಆಗ್ತದೆ. ಇದೇನಾದ್ರೆ ಮ ನೀರಿಗೂ ಕೂಡ ತೊಯ್ಯಲ್ರಿ. ಈ ಕಡೆ ನೀರು ಬಂದ್ರೆ ಈ ಕಡೆ ತೊಯ್ಯಲ್ಲ, ಆ ಥರದ ಒಂದು ಕ್ಲೋತ್ ಐತಿ ನೋಡ್ರಿ. ಇದು ಚೆನ್ನಾಗೈತಿ ಫ್ರೆಂಡ್ಸ. ನಾಲ್ಕು ಬಂದವ್ರಿ, ಎರಡು ಆಲ್ರೆಡಿ ಮಕ್ಳು ಯೂಸ್ ಮಾಡಿದಾರ. ಇವಾಗ ಒಂದು ಯೂಸ್ ಮಾಡ್ಯಾನ, ಸ್ನೇಹ ಒಂದು ಯೂಸ್ ಮಾಡ್ಕೊಂಡಿದಾಳ. ಉಳ್ದಿದ್ದೇನೈತಿ ಎರಡು ಇಟ್ಟಿನ್ರಿ. ಇನ್ನ ನಾನು ಕೂಡ ಕಪ್ ಅಂದ್ರೆ ಟ್ರಿಜರಿ ಒಳಗೂ ಸ್ವಲ್ಪ ಅರೇಂಜ್ ಮಾಡೋದೈತಿ ಇನ್ನೂ ಸ್ವಲ್ಪ ನನಗೆ. ಹಂಗಾಗಿ ಇದು ಈ ಥರದ್ದು ನೋಡ್ರಿ. Thank you Srupi sister ಅವರೇ, ಅವರು ಹಾಕಿರುವಂಥ ಅಮೌಂಟಿಂದ ನನಗೆ ಯೂಸ್ಫುಲ್ ಆಗಿರುವಂಥ ನನಗೇನು ಬೇಕು ನೋಡ್ರಿ ಅದನ್ನ ನಾನು ತಗೊಂಡೆ ಫ್ರೆಂಡ್ಸ್. ಅವ್ರು ಅದೇ ಹೇಳಿದ್ರು, ಅಮೌಂಟೇ ಹಾಕ್ತೀನಿ ರೀ, ನಿಮ್ಗೆ ಏನು ಬೇಕು ಅದನ್ನ ನೀವೇ ತಗೋರಿ ಅಂತ ಹೇಳಿ. ಸೊ ಹಾಗಾಗಿ ತಗೊಂಡೆ. ಇನ್ನೂ ನನಗೆ ಅದು ಏನಂದ್ರೆ ಒಂದು ಒಂದು ತೊಗೊಂತೀನಿ ರೀ, ಮನೆಗೆ ಏನೇನು ಬೇಕಲ್ಲ ಸಾಮಾನ, ಯಾವ ಜಾಗದಾಗ ಏನು ಇಟ್ರೆ ಲುಕ್ ಬರ್ತದ, ಏನು ಯೂಸ್ ಮಾಡ್ಬೋದು ಅನ್ನೋದು ನಮ್ಗೆ ಐಡಿಯಾ ಇರ್ತೈತೆ ನೋಡ್ರಿ. ಹಾಗಾಗಿ ಅದನ್ನು ತರಿಸ್ಕೊತೀನಿ ರೀ ಸಾವಕಾಶಿನ ಮ್ಯಾಗ. But thank you sister, Shruti sister ಅವರೇ. ಬಟ್ ಇತ್ತೀಚೆಗೆ ಅವ್ರು ಕಮೆಂಟ್ ಹಾಕೋದನ್ನ ಬಿಟ್ಟಿದಾರ, ಮಿಸ್ ಮಾಡ್ಕೊಳಕತ್ತೀನಿ. ನಮ್ಮ ಗಾನವಿ ಸಿಸ್ಟರ್ ಅವರು, ಅರ್ಚನಾ ಸಿಸ್ಟರ್ ಯಾಕ್ರಿ ನೀವು ಕೂಡ ಕಮೆಂಟ್ ಹಾಕೋದನ್ನೇ ಮರ್ತು ಬಿಟ್ಟಿರಿ. ಸುಧಾ ಸಿಸ್ಟರ್ ಅವರು ಕೂಡ ಅಷ್ಟೇ, ವಿಡಿಯೋ ನೋಡ್ತಿರ್ಬೋದೇನೋ, ಬಟ್ ಕಮೆಂಟ್ ಹಾಕಿಲ್ಲ ಅವರು. ಸರನ್ ವಿಡಿಯೋದೊಳಗೆ ಅದು ಒಮ್ಮೊಮ್ಮೆ ಹಾಕ್ತಿರ್ತಾರ, ಬಟ್ ಇಬ್ರು ಸಪೋರ್ಟ್ ಅಂಕರ್ ಮಾಡೇ ಮಾಡ್ತಾರ ಹಂಡ್ರೆಡ್ ಪರ್ಸೆಂಟ್, ಅದ್ರೊಳಗೆ ಏನಿಲ್ಲ. ಬಟ್ ಅವ್ರ ಕಮೆಂಟ್ಗಳನ್ನ ನಾವು ಮಿಸ್ ಮಾಡ್ಕೊತೀವಿ. ನಿಮ್ಮ ಕಮೆಂಟನ್ನು ಕೂಡ ಅಷ್ಟೇ ಫ್ರೆಂಡ್ಸ, ಲೇಟ್ ಆಗಿನೂ ಓದಿದ್ರು ಬಟ್ ಖುಷಿ ಆಯ್ತು ಓದೋದ್ರೊಳಗೆ. ಸೊ ಇದ್ರೊಳಗೆ ಯಾವ ಥರ ಅರೇಂಜ್ಮೆಂಟ್ ಮಾಡ್ತೀನಿ ಅಂತೇಳಿ ನಾನು ನಿಮಗೆ ಬರೋ ಬ್ಲಾಗ್ದೊಳಗೆ ಶೇರ್ ಮಾಡ್ತೀನಿ ನೋಡ್ರಿ. ಫುಲ್ಲ ಕೈಕಾಲು ಬಳ ಬಳ ಅನ್ನಕತ್ತಾವ್ರಿ ಫ್ರೆಂಡ್ಸ. ನಾನಂತೂ ನಿನ್ ತಲೆ ಸ್ನಾನ ಮಾಡ್ಕೊಂಡಿದ್ದೆ ಅಷ್ಟೇ, ಸ್ವಲ್ಪ ಎಣ್ಣೆನೂ ಹಚ್ಕೊಂಡಿಲ್ರಿ, ಹಂಗೆ ತಲೆ ಇಟ್ಕೊಂಡಿನಿ. ಕೂದಲಂತೂ ಸಿಕ್ಕಾಪಟ್ಟೆ ಉದ್ರಕತ್ತಾವ. ಅದ್ರಾಗ ಹೆಣ್ಮಕ್ಳಿಗೆ ಇದೊಂದು ಪಿ ಸಿ ಓ ಡಿ ಸಮಸ್ಯೆ, ಹಾರ್ಮೋನ್ ಇಂಬ್ಯಾಲೆನ್ಸ್, ಯಪ್ಪ ಹೊಟ್ಟೆ ನೋವು ಅಂದ್ರೆ ಯಾವ ಥರ ಡಿಲಿವರಿ ಪೇನ್ ಬಂದಾಗ ಯಾವ ಥರ ನೋವು ಬರ್ತೈತೆ ನೋಡ್ರಿ, ಆ ಥರ ನೋವು ಬಂದಾಗಂತ ಅನಿಸ್ತದ. ಬಟ್ ಏನಾಗ್ಬಿಡ್ತೈತಂದ್ರ ಹೆಂಗಂದ್ರ ದಿನ ಯಾರು ಹಳ್ಯಾರ ಯಾರನ್ನಾಗ ಆಗ್ಬಿಟ್ಟೈತ್ರಿ ನನಗಂತ್ರಿ ಸದ್ಯಕ್ಕೆ.
मम्मी ಹೇಗೆ?
ಪದೇ ಪದೇ ಗರ್ಭಕೋಶದ ಮ್ಯಾಗ ಬಾವು ಬರೋದು, ಗರ್ಭಕೋಶದ ಮ್ಯಾಗ ಗೆಡ್ಡೆ ಬರೋದು, ಅದು ಅಂತೂ ನನಗೆ ಹೇಳಕ್ಕನ ಒಂಥರ ನಾಚಿಗೆ ಬಂದಂಗೆ ಆಗ್ಬಿಟ್ಟೈತೆ ಫ್ಯಾಮಿಲಿ ಒಳಗೂ. ಆ ಥರ ನಂಗೆ ಒಳ್ಳೆ ಮಳೆ ಯಾಕೆ ಆಡತ್ತ ಗೊತ್ತಿಲ್ಲ. ಕೆಲವ್ರು ಅಂತಾರ ಮೆಂಟಲಿ ಸ್ವಲ್ಪ ಜಾಸ್ತಿ ಡಿಪ್ರೆಷನ್ ಥರ ಹೋಗೋರಿಗೆ, ಸ್ವಲ್ಪ ಮೆಂಟಲಿ ವೀಕ್ ಇರೋರಿಗೆ ಆಗ್ತದೆ ಅಂತೇಳಿ. ಬಟ್ ಆ ಥರ ಏನೋ ಯಾರ ಒಬ್ಬೊಬ್ರು ಒಂದೊಂದು ಥರ ಕಾರಣ ಕೊಡ್ತಾರ. ಕಾರಣ ಏನೇ ಇರಲ್ಲಕ್ಕ, ಆಗೋದಂಕರ ಆಗೈತಿ, ಅದನ್ನ ಕಮ್ಮಿ ಮಾಡ್ಕೊಳೋದು ಅಷ್ಟೇ ನೋಡ್ರಿ, ಅದನ್ನ ಬಿಟ್ರೆ ಮತ್ತೇನಿಲ್ಲ. ಇವಾಗ ಈಗ ಸಾಲಿಂತ ಬಂದನ್ರಿ, ಮಗಳು ಸಾಲಿಗೆ ಹೋಗ್ಯಾಳ. ಸೊ ಇದು ಹೆಂಗೆ ಅನ್ಸಿತ್ತು ನಿಮ್ಗೆ? ನಿಮ್ಗೂ ಈ ಥರ ಯೂಸ್ಫುಲ್ ಆಗ್ಬೋದನ ಅಂತಂತೀನಿ. ಬಟ್ ಇದು ಏನೈತಿ ನನಗೇನಿದು ಆ್ಯಡ್ ಅದು ಏನೂ ಅಲ್ಲ ಫ್ರೆಂಡ್ಸ್, ಇದು ಸ್ಪಾನ್ಸರ್ ಅದು ಏನು ಕೂಡ ಅಲ್ಲ.
ಖಾಲಿ ಖಾಲಿ ವರ್ ಖಾಲಿ ಖಾಲಿ ವರ್ ವರ್ ಖಾಲಿ ವರ್ ವರ್
ಸುಮ್ಮನೆ ನಾ ತಗೋ ನನಗೆ ಅವ್ರು ಗಿಫ್ಟ್ ಮಾಡಿದ್ರಲ್ಲ ಅಮೌಂಟ, ಅದರಿಂದ ತೊಗೊಂಡಿರುವಂಥದ್ದು ಇದು.
ವರ್ ಖಾಲಿ ಖಾಲಿ ವರ್ ವರ್ ಖಾಲಿ ಖಾಲಿ ವರ್ ವರ್.
ಹಾಗಾಗಿ ಮತ್ತೆ ಇದನ್ನ ಆ್ಯಡ್ ಸ್ಪಾನ್ಸರ್ ಅದೇ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಬಂದ್ ಮಾಡ್ತೀನಿ, ಮತ್ತೆ ಸಿಗ್ತೀವಿ. ಒಂದು ನಾಲ್ಕು ಬಾಂಡೆ ಇದ್ದು ನೋಡ್ರಿ, ಒಂದು ಬಾಂಡೆ ತಿಕ್ಕಿನಿ. ನೈಟೆಲ್ಲ ಬಾಂಡೆ ತಿಕ್ಕಿ ಮಕ್ಕೊಂಡಿದ್ದೆ, ಗ್ಯಾಸ್ ಕಟ್ಟಿ ಅದನ್ನೆಲ್ಲನೂ ಒರೆಸ್ಕೊಂಡು. ಹಿಟ್ಟು ಖಾಲಿ ಆಗೈತೆ ರೀ, ಗೋಧಿ ಹಿಟ್ಟು. ಹಾಗಾಗಿ ಹಿಟ್ಟು ಮತ್ತು ಅಕ್ಕಿನೂ ಖಾಲಿ ಆಗೈತೆ ರೀ ಫ್ರೆಂಡ್ಸ. ಸೊ ಹಾಗಾಗಿ ಅಕ್ಕಿ ಡಬ್ಬಿನೂ ತೊಳೆದಿಟ್ಟಿನಿ, ಹಿಟ್ಟಿನ ಡಬ್ಬಿ ತೊಳೆದಿಟ್ಟಿನಿ. ಒಂಚೂರು ಬಿಸಿಲಾಗಿ ಇಡ್ಬೇಕು ರೀ. ಈಗ ಅಡುಗೆನೂ ಕ್ವಿಕ್ಕಾಗಿ ಮಾಡೀನಿ. ಹಾಲೂ ಕೂಡ ಕಾಸಿ ನೋಡ್ರಿ. ಅರ್ಧ ಲೀಟ್ರ್ ಹಾಲಿಗೆ ಒಂದು ಅರ್ಧ ಗ್ಲಾಸ್ ನೀರು ಹಾಕೀನಿ ರೀ ಇವತ್ತು. ಯಾಕಂದ್ರೆ ಯಾಕಂದ್ರೆ ಹೇಳ್ತೀನಿ ಯಾಕೆ ನೀರು ಹಾಕಿನ ಅಂತೇಳಿ. ದಿನಾಲೂ ಸ್ವಲ್ಪ ನೀರು ಹಾಕೋದು ಕಡಿಮೆ. ಏನಪ್ಪು ದೂದಲ್ಲ ಅದು ಡಾಲ್ಡಾ ಬಿಡು ಬಿಡು.
दूध पीते हैं।
ಈಗ ನಡಿ, ನಿನ್ಗೆ ಊಟ ಕೊಡ್ತೀನಿ ನಡಿ, ಕುಂದ್ರ ನಡಿ.
और तो मला म्हणजे चालू करते.
ಬದ್ನಿಕಾಯಿ ಮಾಡಿ ನೋಡ್ರಿ, ರಸ ಬಿಟ್ಟು ಮಾಡೀನಿ ರೀ. ಅಂದಾಗುನ ಆಗುತ್ತೆ, ಚಪಾತಿಯಾಗುನ ಆಗುತ್ತೆ ಅಂತೇಳಿ. ಮಾಮೂಲಿ ಚಪಾತಿ ಅಂತ ಇದ್ದೇ ಇರ್ತದ. ಬಿಸಿ ಬಿಸಿ ಅನ್ನ ನೋಡ್ರಿ, ಜಸ್ಟ್ ಇವಾಗ ಮಾಡೀನಿ, ಬಂದ್ ಮಾಡೀನಿ. ಈಗ ಅನ್ನಕ್ಕಿಟ್ಟ ಆ ಕಡೆ ವಿಡಿಯೋ ಮಾಡತ್ತಿದ್ನೆ. ಭಾಳನೇ ಒಂಥರ ವೀಕ್ ಆದಂಗೆ ಅನ್ಸತ್ತೆ ರೀ, ಜೋಲ್ ಜೋಲ್ ಹೋದಂಗೆ ಅಂತ ಅನ್ಸಕತ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಗೋಧಿ ಕೂಳ ಬೆಲ್ಲದ ಅಡ್ಗೆ ಸ್ವಲ್ಪ ಒಳ್ಳೇದಂತ ಹೇಳ್ತಾರೆ ನೋಡ್ರಿ. ಹಾಗಾಗಿ ಸ್ವಲ್ಪ ಈ ಥರದ್ದು ಊಟ ಮಾಡಿದ್ರೆ ಆಯಿತು. ತುಪ್ಪ ಐತ್ರಿ ಮಸ್ತಾಗಿ, ಅಕ್ಕ ಕಳ್ಸಿದ ಮನೆ ತುಪ್ಪ. ಸೊ ತುಪ್ಪ ಸಜ್ಜಕ ಉಂಡ್ರೆ ಆಯಿತು ಅಂತ ಅನ್ನಂಗಾಗೈತ್ರಿ. ಅದಕ್ಕಂತೆ ಬಿಸಿ ಬಿಸಿ ಸಜ್ಜಕ ಮಾಡೀನಿ. ಈ ಥರ ಅಳೂಸ್ ಮಾಡೀನಿ ನೋಡ್ರಿ, ಗಟ್ಟಿ ಮಾಡಿಲ್ಲ. ಹಾಲು ಅದಾವ್ರಿ, ಹಾಲು ಅದಕ್ಕೆ ನೀರು ಹಾಕೋದಕ್ಕೆ ಕಸೀನಿ ರೀ, ಸ್ವಲ್ಪ ಸಜ್ಜಕದ ಹಾಕೊಂಡು ಉಣ್ಣಕ್ಕೆ ಬರ್ತಂತೇಳಿ. ತುಪ್ಪ ಅಂತ ಐತೆ ಐತ್ರಿ. ಅಡುಗೆ ಎಲ್ಲ ಆಗೈತ್ರಿ. ಮತ್ತೊಂದು ಸರಿ ಗ್ಯಾಸ್ ಕಟ್ಟಿ ಒರೆಸ್ಕೋಬೇಕೆಲ್ಲ, ನೀಟನೇ ಐತ್ರಿ. ಇನ್ನೊಂಚೂರು ಆ ಕಡೆ ಈ ಕಡೆ ಸಾಮಾನು ಜೋಡಿಸ್ಕೊಂಡು ಅದಾವು. ನಾಳೆಗೆ ಪಡ್ಡು ಮಾಡಿದ್ರೆ ಆಯಿತು ಅಂತೇಳಿ ಅಕ್ಕಿ ನೆನಿಟ್ಟೀನಿ ರೀ. ಭಾಳ ದಿನನೇ ಆಯಿತು ಪಡ್ರ ಚಟ್ನಿ ರೀ ದೋಸೆರ ಮಾಡಿದ್ರೆ ಆಯ್ತು ಅಂತ ಹಾಕೀನಿ. ಸಾದಾ ಹಾಕೀನಿ ರೀ, ಮಸಾಲೆ ದೋಸೆಗೆ ಏನು ಹಾಕಿಲ್ಲ. ಸ್ವಲ್ಪ ಆರಿದ್ಮ್ಯಾಗ ಹಾಲು ಹಾಕ್ತೀನಿ ರೀ, ಇಲ್ಲಿ ಹಾಲು ಒಡೆದು ಬಿಡ್ತಾವೆ.
कोणाचा?
ಕೈತ ಮಮ್ಮಿಯವ್ರು ಮನೆ ಚಹಾ ಕುಡ್ಕೋತ ಇಲ್ಲೇ ಬಂದಿದ್ರಿ. ವಾಟಿಗಳು ಇಲ್ಲೇ ಅದಾವ. ಇದು ಏನೇ ಸಜ್ಕ ನೋಡ್ರಿ, ಪಾವ್ ಬಜ್ಜಿ ಏನೋ ಮಾಡ್ದಾಗ ಹಾಕೊಟ್ಟಿದ್ರು ಅವರು. ಅದು ವಾಟಿ ಬೊಗಣಿ ಐತಿ ನೋಡ್ರಿ, ಕ್ಯೂಟಾಗಿ ಐತಿದೆ ಇಷ್ಟೇ. ಅದ್ರಾಗ ಒಂಚೂರು ಸಜ್ಕ ಮತ್ತು ತುಪ್ಪ ಹಾಕೀನಿ ರೀ. ಹಾಲು ಹಾಕಿಲ್ಲ, ಇನ್ನೂ ಭಾಳ ಸುಡ್ತೈತ್ರಿ, ಪಟ್ಕನ ಒಡೆದು ಬಿಡ್ತಾವಲ್ಲ ಒಮ್ಮೊಮ್ಮೆ ಬೆಲ್ಲದ ಇದು, ಅದಕ್ಕಂತೇಳಿ. ಈಗ ಅಳುಸೈತ್ರಿ, ಹಿಂಗೆ ಸ್ವಲ್ಪ ಸುಳು ಸುಳಿದು ಪುನಮ್ ತಿಂತಾಳನ ಅಂತೇಳಿ ಪುನಮ್ಗೆ ಕೊಟ್ಟು ಬರ್ತೀನಿ ರೀ ಇದನ್ನ ಒಯ್ದು.
ಹಾಗೆಯೇ ಹಬ್ ದೀಪಾವಳಿ ಹಬ್ಬ ಇಲ್ಲೇ ಮಾಡಿದ್ವಿ ನೋಡಿರಿ. ನಾವು ಹಳ್ಳಿ ಊರಿಗೆ ಹೋಗಿದ್ವಿ ಮತ್ತು ಇವಾಗ ಬಂದಿದ್ದೀವಿ. ಸೊ ಹಾಗಾಗಿ ಯಜಮಾನ್ರು ತೆಗ್ದೇ ಇರಲಿಲ್ಲ ಅವೆಲ್ಲ, ಮತ್ತು ಒಣಗಿದ್ದು ನೋಡಿರಿ ಬಾಗಿಲ ಮುಂದೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಮತ್ತು ಅವನ್ನ ತೆಗೀರಿ ಅಂತಂದೆ ನಾನು. ನನಗೊಂದು ಹೈಟ್ ನಿಲ್ಕಂಗಿಲ್ಲ ರೀ. ಮತ್ತು ಕುರ್ಚಿದು ಇಟ್ಕೊಂಡ್ರೆ ಒಂಥರ ಹೆದರಿಕೆ ಬರ್ತೈತಿ, ಅವೆಲ್ಲ ಟೈಲ್ಸ್ ಎಲ್ಲಿ ಜಾರ್ತಾವಲ್ಲ ಕುರ್ಚಿ ಮ್ಯಾಗಿಟ್ರೆ, ಹಂಗಾಗಿ ಮತ್ತು ಒಂಥರ ಹೆದರಿಕೆ ಬರ್ತೈತಿ. ಸೊ ಒಂದೊಂದು ಟೈಮ್ದಾಗ ಮತ್ತೇನೂ ಇಲ್ಲ ಇರಂಗಿಲ್ಲ, ಯಜಮಾನ್ರು ಇದ್ರು ನೋಡಿರಿ, ಹಂಗಾಗಿ ಅದು ತೆಗೆದು ಬಿಡ್ರಿ ಅಂತ ಹೇಳ್ತಾ ಇದ್ದೆ. ಸೊ ಹಾಗಾಗಿ ಅವರು ಅದನ್ನು ತೆಗಿತಾ ಇದ್ದರು ನೋಡಿರಿ ಫ್ರೆಂಡ್ಸ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನಮ್ಮ ಟಿ ವಿ ಒಳಗೆ ನಮ್ದು ವ್ಲಾಗನ್ನು ಹಾಕ್ಕೊಂಡು ನೋಡ್ತಾ ಇದ್ವಿ. ಬಟ್ ಟಿ ವಿ ಒಳಗೆ ವ್ಲಾಗ್ ಹಾಕ್ಕೊಂಡು ಯಾವಾಗ ನೋಡೋಕೆ ಚಾಲೂ ಮಾಡಿದೆ ಅವಾಗ ಒಂಚೂರು ನನಗೆ ವ್ಲಾಗ್ ಇನ್ನೂ ಈ ಥರ ಮಾಡ್ಬೇಕಂತ ಐಡಿಯಾ ಬರತ್ತದ ರೀ. ಸೊ ನೆಕ್ಸ್ಟ್ ಡೇ ದಿನದ ವ್ಲಾಗ್ ನೋಡಿರಿ ಫ್ರೆಂಡ್ಸ. ಬತ್ತೆ ಚಹಾ ಅಂತೂ ಮಸ್ತಾಗಿ ಕಾದೈತೆ ನೋಡಿರಿ. ಅಲ್ಲ ಹಾಕಿ ಚಹಾ ಮಾಡಿದ್ದೆ, ಖಡಕ್ಕಾಗಿ ಚಹಾ ಕುದಿಯಕತ್ತೈತೆ ನೋಡಿರಿ. ಚಹಾ ಈ ಥಂಡಿ ಒಳಗೆ ಎಷ್ಟು ಕುಡಿದ್ರೂ ಬೇಸರನೇ ಆಗಂಗಿಲ್ಲ. ಯಾರಿಗೆಲ್ಲ ಚಹಾ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಆ ಕಡೆಗೆ ಹಾಲನ್ನು ಕೂಡ ಕಾಯ್ದಿದ್ದಾವೆ ರೀ. ನೋಡಿರಿ ಫ್ರೆಂಡ್ಸ, ರೈಸ್ ರೀ, ಫ್ರೈಡ್ ರೈಸ್ ನೋಡಿರಿ, ಅನ್ನ ಉಳ್ದಿತ್ತು, ಅದನ್ನೇ ಏನೈತಿ ಈ ಥರ ಒಗ್ಗರಣೆ ಹಾಕಿದ್ದೀನಿ ರೀ. ಹಾಗೆ ಎಣ್ಣೆ ಖಾಲಿಯಾಗಿತ್ತು, ಯಜಮಾನ್ರು ಎಣ್ಣೆ ತೊಗೊಂಡು ಬಂದಿದ್ದಾರೆ. ಇದೊಂಥರ ಹೊಸ ಬಿಸ್ಕಿಟ್ ಬಂದವಂತ, ಟ್ರೈಯರ ಮಾಡಿ ತಿಂದು ನೋಡಿರಿ ಅಂತೇಳಿ ಹೊಸ್ದಾಗಿ ಬಂದವನ್ನ ತೊಗೊಂಡು ಬಂದಿದ್ದಾರೆ. ಈಗ ಯಜಮಾನ್ರು ನಾಷ್ಟ ಆಗೈತೆ ರೀ, ಚಹಾ ಕೊಡ್ತೀನಿ.
ಮೊದಲೆಲ್ಲ ಅವ್ರದ್ದು ಟೈಮ್ ಸರಿ ಅವ್ರದ್ದು ಕೊಟ್ಟು ಆಮೇಲೆ ನಾನು ನಾಷ್ಟ ಮಾಡಿ ಚಹಾ ಕುಡಿದ್ರಾಯ್ತು ಅಂತೇಳಿ. ಸೊ ಉಳ್ದದ್ದು ಅನ್ನನ ನಾನು ಕೂಡ ಹಾಕ್ಕೊಂಡಿದ್ದೆ ನೋಡಿರಿ. ಮನೆಯೆಲ್ಲ ತಳ ತಳ ಅನ್ನಂಗೆ ಎಲ್ಲ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಬಂಡಿನೂ ಒರೆಸ್ಕೊಂಡಿದ್ದೀನಿ ನೋಡಿರಿ. ಬಂಡೆ ಗಿಂಡೆ ಎಲ್ಲ ತಿಕ್ಕವಾಗಿದ್ದಾವೆ. ಅಡುಗೆ ಮನೆ ಅಂತೂ ಮಸ್ತ್ ಕ್ಲೀನ್ ಆಗೈತಿ. ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ದಿನದ ಲಾಗ ಯಾವ ಥರ ಇತ್ತು ಅಂತ ಹೇಳಿ. ಸ್ವಲ್ಪ ವಿಡಿಯೋ ಲೆಂತಿ ಕಡಿಮೆ ಮಾಡಿನೇ ಹಾಕಿದ್ದೀನಿ ನೋಡಿರಿ. ಖಂಡಿತವಾಗ್ಲೂ ಇಷ್ಟ ಆಗಿದ್ರೆ ಲೈಕ್ ಕೊಡ್ತೀರಂತ ಅನ್ಕೊತೀನಿ. ಧನ್ಯವಾದಗಳು. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಬಾಯ್.